ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ ಇವತ್ತಿನ ವಿಡಿಯೋ ಎಲ್ಲ ಮಹಿಳೆಯರಿಗೂ ಕೂಡ ತುಂಬ ಇಂಪಾರ್ಟೆಂಟ್. ಹಾಗೆ ಮಹಿಳೆಯರಿರುವಂತಹ ಮನೆಗೂ ಕೂಡ ಎಲ್ಲ ಸದಸ್ಯರಿಗೂ ಕೂಡ ತುಂಬ ಇಂಪಾರ್ಟೆಂಟ್ ವಿಡಿಯೋ ಇದು. ಕೊನೆಯವರೆಗೂ ನೋಡಿ, ನಿಮಗೆ ಗೊತ್ತಾಗುತ್ತೆ. ಮಹಿಳೆಯರು ಸ್ವಂತ ಕಾಲಿನ ಮೇಲೆ ನಿಂತು ಉದ್ಯಮಿಗಳಾಗಲು ಸಹಾಯ ಮಾಡುವಂತಹ ಯೋಜನೆ ಯಾವುದು ಅಂದರೆ ಉದ್ಯೋಗಿನಿ. ಈ ಯೋಜನೆಯನ್ನು ಮೊದಲು ಕರ್ನಾಟಕ ಸರ್ಕಾರ ಜಾರಿಗೆ ತಂದಿದ್ದರೂ ಕೂಡ ನಂತರ ಕೇಂದ್ರ ಸರ್ಕಾರ ಮಹಿಳಾ ಅಭಿವೃದ್ಧಿ ನಿಗಮದ ಮೇಲ್ವಿಚಾರಣೆಯಲ್ಲಿ ದೇಶಾದ್ಯಂತ ಇದನ್ನು ಜಾರಿಗೆ ತರ್ತಾ ಇದೆ. ಮುಖ್ಯವಾಗಿ ಗ್ರಾಮೀಣ ಪ್ರದೇಶದ ಮಹಿಳೆಯರ ಆರ್ಥಿಕ ಸ್ವಾವಲಂಬನೆಗೆ ಇಲ್ಲಿ ಹೆಚ್ಚಿನ ಆದ್ಯತೆ ನೀಡಲಾಗಿದೆ. ಹಾಗಾದರೆ ಇದು ಹಿಂದುಳಿದ ಪ್ರದೇಶಗಳ ಒಂದು ಮಹಿಳೆಯರನ್ನು ಉದ್ಯಮಿಗಳಾಗಲಿಕ್ಕೆ ಪ್ರೇರೇಪಿಸುತ್ತದೆ. ಬಡ ಮತ್ತು ಅನಕ್ಷರಸ್ಥ ಹಿನ್ನೆಲೆಯ ಮಹಿಳೆಯರಿಗೆ ಈ ಯೋಜನೆಯ ಮೂಲಕ ಬೆಂಬಲ ನೀಡ್ತಾ ಇದೆ. ಈ ಯೋಜನೆಯು ವ್ಯಾಪಾರದಲ್ಲಿ ಮಹಿಳೆಯರಿಗೆ ಸಹಾಯ ಮಾಡಲಿಕ್ಕೆ ಕೌಶಲ್ಯ ತರಬೇತಿಯನ್ನು ನೀಡ್ತಾ ಇದೆ. ಅಂಕಿ ಅಂಶಗಳ ಪ್ರಕಾರ ಇದುವರೆಗೆ 50,000ಕ್ಕೂ ಹೆಚ್ಚು ಮಹಿಳೆಯರು ಈ ಯೋಜನೆಯ ಲಾಭವನ್ನು ಪಡಿತಾ ಇದ್ದಾರೆ ಮತ್ತು ವ್ಯಾಪಾರದಲ್ಲಿ ಮಿಂಚ್ತಾ ಇದ್ದಾರೆ. ನೋಡಿ, ಉದ್ಯೋಗಿ ಯೋಜನೆಯ ಒಂದು ಬಡ್ಡಿ ದರಗಳ ವಿವರಗಳನ್ನು ನೋಡೋಣ. ಈ ಯೋಜನೆಯಡಿ ಮಹಿಳೆಯರು 3 ಲಕ್ಷದವರೆಗೆ ಸಾಲ ಪಡಿಬಹುದು. ಅಲ್ಲದೆ ಅಂಗವಿಕಲರು, ವಿಧವೆಯರು ಮತ್ತು ದಲಿತ ಮಹಿಳೆಯರು ಸಂಪೂರ್ಣ ಬಡ್ಡಿ ರಹಿತ ಸಾಲ ನೀಡಲಾಗ್ತಾ ಇದೆ. ಇತರ ವರ್ಗಗಳಿಗೆ ಸೇರಿದ ಮಹಿಳೆಯರಿಗೆ ಶೇಕಡ 10ರಿಂದ 12ರಷ್ಟು ಬಡ್ಡಿಗೆ ಸಾಲ ನೀಡಲಾಗ್ತಾ ಇದೆ. ಈ ಬಡ್ಡಿಯು ಬ್ಯಾಂಕ್ ಅನ್ನು ಅವಲಂಬಿಸಿ ಬದಲಾಗ್ತಾ ಇದೆ. ಕುಟುಂಬದ ವಾರ್ಷಿಕ ಆದಾಯವನ್ನು ಅವಲಂಬಿಸಿ ಶೇಕಡ 30ರವರೆಗೆ ಸಹಾಯಧನವನ್ನು ನೀಡಲಾಗ್ತಾ ಇದೆ. ಈ ಹಣದಲ್ಲಿ ಸರ್ಕಾರ ಸೂಚಿಸುವಂತಹ 88 ಬಗೆಯ ವ್ಯವಹಾರಗಳಲ್ಲಿ ಯಾವುದನ್ನಾದರೂ ಆಯ್ಕೆ ಮಾಡಿಕೊಂಡು ಆರ್ಥಿಕವಾಗಿ ನೆಲೆ ಹೂರಬಹುದು. ಅಂಗವಿಕಲರು ಮತ್ತು ವಿಧವೆಯರಿಗೆ ಸಾಲದ ಮಿತಿ ಇರುವುದಿಲ್ಲ. ಅವರ ವಿದ್ಯಾರ್ಹತೆ ಮತ್ತು ವ್ಯವಹಾರವನ್ನು ಅವಲಂಬಿಸಿ ಅವರು ಹೆಚ್ಚಿನ ಸಾಲಗಳನ್ನು ಇಲ್ಲಿ ಏನು ಮಾಡ್ಬೋದು, ಪಡಿಬಹುದು. ಹಾಗಾದರೆ ಇಲ್ಲಿ ಮುಖ್ಯವಾಗಿ ಉದ್ಯೋಗಿ ಯೋಜನೆಗೆ ಯಾರು ಅರ್ಹರು ಅಂದರೆ ಮೊಟ್ಟ ಮೊದಲು ಇಲ್ಲಿ ಫಸ್ಟು ಭಾರತೀಯರಾಗಿರಬೇಕು. ಹಾಗಾದರೆ ಈ ಯೋಜನೆಯನ್ನು ನೀವು ಪಡಿಬೇಕು ಅಂದರೆ ಯಾವ ಯಾವ ಅರ್ಹತೆ ಇರಬೇಕು ಅಂದರೆ ಮೊಟ್ಟ ಮೊದಲು ಭಾರತೀಯರಾಗಿರಬೇಕು. 18 ವರ್ಷದಿಂದ 55 ವರ್ಷದೊಳಗಿನ ಎಲ್ಲ ಮಹಿಳೆಯರು ಅರ್ಹರಾಗಿರಬೇಕು. ಅರ್ಜಿದಾರರ ಕುಟುಂಬದ ಒಂದು ವಾರ್ಷಿಕ ಆದಾಯ ಎಷ್ಟಿರಬೇಕು ಅಂದರೆ 1.5 ಲಕ್ಷ ಮೀರಿರಬಾರ್ದು. ವಾರ್ಷಿಕ ಆದಾಯ 1.5 ಲಕ್ಷ ಮೀರಿರಬಾರ್ದಾಗಿರುತ್ತೆ. ನೆಕ್ಸ್ಟು ಅರ್ಜಿದಾರರಿಗೆ ಅಗತ್ಯ ಇರುವಂಥ ಸಾಲದ ಮೊತ್ತವು 3 ಲಕ್ಷ ಮೀರಿರಬಾರ್ದು. ಯಾರು ಅರ್ಜಿ ಹಾಕ್ತೀರಾ ನೋಡ್ರಿ, ಅಗತ್ಯವಿರುವಂಥ ಸಾಲದ ಮೊತ್ತ 3 ಲಕ್ಷ ಮೀರಿರಬಾರ್ದು. ಹಾಗೆ ಉದ್ಯೋಗಿ ಸಾಲದ ಮೇಲೆ ಯಾವುದೇ ಭದ್ರತೆಯ ಅಗತ್ಯವಿಲ್ಲ. ಇಲ್ಲಿ ಉದ್ಯೋಗಿ ಸಾಲದ ಮೇಲೆ ಯಾವುದೇ ರೀತಿ ಭದ್ರತೆಯ ಅಗತ್ಯವಿರುವುದಿಲ್ಲ. ಕುಟುಂಬದ ವಾರ್ಷಿಕ ಆದಾಯ, ಅಂಗವಿಕಲರು ಅಥವಾ ವಿಧೇಯರಿಗೆ ವಯಸ್ಸಿನ ಯಾವುದೇ ಕೂಡ ಮಿತಿ ಇರುವುದಿಲ್ಲ. ಈ ಯೋಜನೆಗೆ ಅರ್ಜಿ ಸಲ್ಲಿಸುವಂಥ ಮಹಿಳೆಯರು ತಮ್ಮ ಕ್ರೆಡಿಟ್ ಸ್ಕೋರ್ ಮತ್ತು ಸಿಬಿಲ್ ಸ್ಕೋರ್ ಉತ್ತಮವಾಗಿದೆ ಎಂದು ಖಚಿತಪಡಿಸಿಕೊಳ್ಬೇಕಾಗತ್ತೆ. ಈ ಹಿಂದೆ ಯಾವುದೇ ಸಾಲ ಪಡೆದು ಮರುಪಾವತಿ ಮಾಡದೇ ಇದ್ದಲ್ಲಿ ಯಾವತ್ತಿಗೂ ಕೂಡ ನಿಮಗೆ ಸಾಲ ನೀಡುವುದಿಲ್ಲ. ನೆನ್ಪಿಟ್ಕೊಳ್ರಿ, ನಿಮ್ಮದು ಕ್ಲಿಯರ್ ಇರಬೇಕು ಸಾಲ, ಅಂಥವರಿಗೆ ಮಾತ್ರ ಸಾಲವನ್ನು ನೀಡ್ತದೆ. ಇದು ಮೇನ್ ಇಂಪಾರ್ಟೆಂಟ್. ಹಾಗಾದರೆ ಇಲ್ಲಿ ಇನ್ನೊಂದು ಯೋಜನೆ ನೋಡ್ಬೋದು, ನೌಕರರ ಯೋಜನೆಗೆ ಅಗತ್ಯ ದಾಖಲೆಗಳೇನು? ಹಾಗಾದರೆ ನೀವು ನೌಕರಿ ಮಾಡ್ತಾ ಇದ್ದರೆ ನಿಮ್ಗೆ ಏನೆಲ್ಲ ಇರಬೇಕು ಅಂದರೆ ನೋಡಿ, ಎರಡು ಪಾಸ್ಪೋರ್ಟ್ ಅಳತೆಯ ಭಾವಚಿತ್ರಗಳೊಂದಿಗೆ ಭರ್ತಿ ಮಾಡಿದ ಅರ್ಜಿ ಇರಬೇಕು. ಆಧಾರ್ ಕಾರ್ಡ್, ಅರ್ಜಿ ಸಲ್ಲಿಸುವಂಥ ಮಹಿಳೆಯ ಜನ್ಮ ಪ್ರಮಾಣ ಪತ್ರ ಇರಬೇಕು. ಬಡತನ ರೇಖೆಗಿಂತ ಕೆಳಗಿರುವವರು ಪಡಿತರ ಚೀಟಿಯ ಪ್ರತಿಯನ್ನು ಲಗತ್ತಿಸಿರಬೇಕು. ಆದಾಯ ಪರಿಶೀಲನೆ ಪತ್ರ ಇರಬೇಕು. ನಿವಾಸದ ಪುರಾವೆ ಇರಬೇಕು. ಜಾತಿ ದೃಢೀಕರಣ ಪ್ರಮಾಣ ಪತ್ರ ಇರಬೇಕು. ಬ್ಯಾಂಕ್ ಖಾತೆ ಇರಬೇಕು. ಇಷ್ಟು ನೀವು ಅಗತ್ಯ ದಾಖಲೆಗಳು ನಿಮ್ಮಲ್ಲಿ ಇದ್ದರೆ ನಿಮಗೆ ಈಸಿಯಾಗಿ ಕೇಂದ್ರ ಸರ್ಕಾರವು ಸಾಲವನ್ನು ನೀಡ್ತಾ ಇದೆ. ಓಕೆ, ಇದು ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಯಾಕಂದರೆ ತುಂಬ ಇಂಪಾರ್ಟೆಂಟ್ ನಿಮ್ಮ ಸಹಪಾಠಿಗಳಿಗೆ. ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೀಲಿಕ್ಕೆ ಹೋಗಬೇಡಿ. ಇಂತಹ ವೀಡಿಯೋಸ್ಗಳು ಹಲವಾರು ಬರ್ತದೆ. Okay, thank you friends, thank you.